ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕೊನೆಗೇಡಿ ಅಮಿತ್ ಶಾಗೆ, ಧರ್ಮಾಂಧ ಅಮಿತ್ ಶಾಗೆ, ಮನುವಾದಿ ಅಮಿತ್ ಶಾಗೆ, ಮನುವಾದಿ ಅಮಿತ್ ಶಾಗೆ, ಕೋಮುವಾದಿ ಅಮಿತ್ ಶಾಗೆ.
ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಗೃಹ ಸಚಿವ ಅಮಿತ್ ಶಾಗೆ, ದಲಿತ ನಂಜನಗೂಡು ದಲಿತ ಸಂಘಟನೆ ಹೋರಾಟಕ್ಕೆ, ನಂಜನಗೂಡು ದಲಿತ ಸಂಘಟನೆ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜೈ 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 ಭೀಮ್, ಜೈ ಭೀಮ್, ಜೈ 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 ಭೀಮ್.
ಸಂವಿಧಾನ ವಿರೋಧಿ ಅಮಿತ್ ಶಾನನ್ನು, ಪ್ರಜಾಪ್ರಭುತ್ವ ವಿರೋಧಿ ಅಮಿತ್ ಶಾನನ್ನು ಸಚಿವ ಸಂಪುಟದಿಂದ ವಜಾ ಮಾಡಿ. ಅಮಿತ್ ಶಾನನ್ನು ಸಚಿವ ಸಂಪುಟದಿಂದ ವಜಾ ಮಾಡಿ. ಅಮಿತ್ ಶಾನನ್ನು ಸಚಿವ ಸಂಪುಟದಿಂದ ವಜಾ ಮಾಡಿ.
ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಜಿಂದಾಬಾದ್, ಜಿಂದಾಬಾದ್.
ಸಾವಿನ ವ್ಯಾಪಾರಿ ಅಮಿತ್ ಶಾ, ಸಾವಿನ ವ್ಯಾಪಾರಿ, ಸ್ವರ್ಗವಾಸಿಯ ಏಜೆಂಟ್. ಏನು ಮೊನ್ನೆ ಈ ದೇಶದ ಗೃಹ ಸಚಿವ ಅಮಿತ್ ಶಾ ಕಲಾಪದ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧವಾಗಿ ತುಚ್ಛವಾದ ಒಂದು ಹೇಳಿಕೆಯನ್ನು ನೀಡಿರ್ತಕ್ಕಂಥದ್ದನ್ನು ಇವತ್ತು ದಲಿತ ಸಂಘಟನೆಗಳ ಒಕ್ಕೂಟ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ.
ಇದು ಅಮಿತ್ ಶಾ ಒಬ್ಬನ ಹೇಳಿಕೆ ಅಲ್ಲ, ಇದು ಸಂಘ ಪರಿವಾರದ ಗುಂಪಿನ ಒಂದು ಹೇಳಿಕೆ ಅನ್ನೋದನ್ನ ನಾವೆಲ್ಲರೂ ಈಗ ಅರ್ಥಕೋಬೇಕಾಗಿದೆ. ಯಾಕೆ ಅಂತಂದ್ರೆ ಈ ದೇಶಕ್ಕೆ ಸಂವಿಧಾನ ಸಮರ್ಪಣೆಯಾದ ದಿನದಿಂದಲೂ ಸಹ ಇಂಥ ಹೇಳಿಕೆಗಳು ಒಬ್ಬರಲ್ಲ ಒಬ್ಬರ ಬಾಯಿಯಲ್ಲಿ ಬರ್ತಾನೆ ಇದೆ. ಎಂದು ಈ ದೇಶ ಸಂವಿಧಾನವನ್ನ ಸಮರ್ಪಣೆಗೊಂಡು ಪ್ರಜಾಪ್ರಭುತ್ವ ಜಾರಿಗೆ ಬಂತೋ ಅಂದಿನಿಂದಲೂ ಸಹ ಈ ದೇಶದ ಶೋಷಿತ ಸಮುದಾಯ ಆಸ್ತಿ ಹಕ್ಕು, ಅಧಿಕಾರದ ಹಕ್ಕನ್ನು ಅನುಭವಿಸೋದ್ರ ಮುಖಾಂತರ ಸಮಸಮಾಜದ ನಿರ್ಮಾಣಕ್ಕೆ ಕಾರಣವಾಗ್ತಾ ಇರೋದನ್ನ ಸಹಿಸಲಾಗದಂತ ಸಂಘ ಪರಿವಾರದ ಬಾಯಿಗೆ ಬಿಸಿ ತುಪ್ಪವನ್ನ ಇಟ್ಟಂತಾಗಿದೆ. ಅಂದಿನಿಂದಲೂ ಸಹ ಇವರು ಈ ದೇಶದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ವಿರುದ್ಧವಾದ ಹೇಳಿಕೆ ಮಾಡ ಕೊಡೋದು, ದಾಳಿ ಮಾಡ್ತಕ್ಕಂಥ ಪ್ರವೃತ್ತಿಯನ್ನ ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಕೇವಲ ಅಮಿತ್ ಶಾನ ಹೇಳಿಕೆಯಲ್ಲ, ಇಡೀ ಈ ದೇಶದ ಸಂಘ ಪರಿವಾರ ಮತ್ತು ಮನುವಾದಿಗಳ ಹೇಳಿಕೆ ಅಂತ ನಾವು ಈ ಸಂದರ್ಭದಲ್ಲಿ ಪರಿಗಣಿಸ್ತಾ ಕೂಡಲೇ ರಾಷ್ಟ್ರಪತಿಯವರು ಇಂಥ ವಿಷಜಂತುಗಳನ್ನ ಹೊಸಕಾಕಬೇಕು. ಇಲ್ಲ ಅಂತಂದ್ರೆ ಈ ಪ್ರಜಾಪ್ರಭುತ್ವ ರಾಷ್ಟ್ರ ಮತ್ತೆ ಪ್ರಭುತ್ವ ರಾಷ್ಟ್ರವಾಗಿ ಅಸಮಾನತೆಯ ಗೂಡಾಗ್ತದೆ. ಹಾಗಾಗಿ ಕೂಡಲೇ ರಾಷ್ಟ್ರಪತಿಗಳು ಈ ವಿಷಜಂತುವನ್ನ ದೇಶದಿಂದ ಗಡುಪಾರು ಮಾಡಬೇಕು. ಹಾಗೆ ನರೇಂದ್ರ ಮೋದಿ ಅವರಿಗೆ ಏನು ಅವತ್ತು ಅಧಿಕಾರವನ್ನ ಸ್ವೀಕರಿಸುವ ಸಂದರ್ಭದಲ್ಲಿ ಈ ದೇಶದ ಸಂವಿಧಾನದಿಂದ ನಾನು ಚಾ ಮಾರ್ತಕ್ಕಂಥವನು ಈ ದೇಶದ ಪ್ರಧಾನಿಯಾಗಿದ್ದೇನೆ ಎನ್ನುವ ಒಂದು ಹೆಮ್ಮೆಯ ಮಾತಾಡಿದ್ದಾರೋ, ಅದೇ ರೀತಿ ಅವರಿಗೆ ಗೌರವವಿದ್ರೆ, ಈ ಸಂವಿಧಾನದ ಬಗ್ಗೆ ಗೌರವವಿದ್ರೆ ಕೂಡಲೇ ಸಚಿವ ಸಂಪುಟದ ಗೃಹ ಸಚಿವನನ್ನ ವಜಾ ಮಾಡಿ ಆತನ ವಿರುದ್ಧ ಕಠಿಣವಾದ ಕಾನೂನನ್ನ ಜರುಗಿಸಬೇಕು ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತೆ ರಾಷ್ಟ್ರಪತಿಗಳನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್. ಮಲ್ಲಹಳ್ಳಿ ನಾರಾಯಣ್, ನಾನು ಜಿಲ್ಲಾ ಪ್ರಧಾನ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ, ಮೈಸೂರು.
ಸನ್ನಿವೇಶ ನಡೀತಿರ್ಬೇಕಾದ್ರೆ ರಾಷ್ಟ್ರದ ಗೃಹ ಮಂತ್ರಿ ಆದಂಥ ಅಮಿತ್ ಶಾ ಅವರು ಜವಾಬ್ದಾರಿಯುತ ಸ್ಥಾನದಲ್ಲಿ ಇಟ್ಕೊಂಡು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಹೆಸರನ್ನ ಸ್ಮರಣೆ ಮಾಡೋದ್ರಿಂದ ನಿಮಗೆ ಸ್ವರ್ಗ ಸಿಕ್ಕಲ್ಲ, ದೇವ್ರೇ ಯಾವ್ದಾದ್ರು ದೇವ್ರ ಹೆಸರನ್ನ ಹೇಳಿದರೆ ಸ್ವರ್ಗ ಸಿಗ್ತಿತ್ತು ಅಂತ ಹೇಳಿದ್ದಾರೆ. ಅದು ತುಂಬ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಹೇಳೋ ಮಾತಲ್ಲ. ಅದಕ್ಕೆ ತೀವ್ರವಾಗಿ ನಮ್ಮ ದಲಿತ ಸಂಘಟನೆ ಒಕ್ಕೂಟದ ವತಿಯಿಂದ ಖಂಡನೆಯನ್ನು ವ್ಯಕ್ತಪಡಿಸುತ್ತಾ, ಇವತ್ತು ಏನು ನಮ್ಮ ಭಾರತ ದೇಶದಲ್ಲಿ ಜನಸಮುದಾಯ ಇವತ್ತು ಜೀವನ ಮಾಡ್ತಾ ಇದ್ದೀವಿ, ಸ್ವರ್ಗನ ಎಲ್ಲ ಇಲ್ಲೇ ಕಾಣ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಕಾರಣ. ಆ ನಿಟ್ಟಿನಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದಂಥ ಅಮಿತ್ ಶಾ ಅವರು ಈ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ರಾಜ ರಾಷ್ಟ್ರ ಮಟ್ಟದಲ್ಲಿ ಅಮಿತ್ ಶಾ ಅವ್ರನ್ನ ಬೆಂಬಲಿಸ್ತಿರ್ತಕ್ಕಂಥ ಬಿ ಜೆ ಪಿ ಪಕ್ಷ ಇವತ್ತು ಅವ್ರನ್ನ ಉಚ್ಚಾಟನೆ ಮಾಡಿ ಗಡೀಪಾರು ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಪಡ್ತಾ ಇದ್ದೀವಿ. ಅದೇ ಆಗಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಂಜನಗೂಡು ಬಂದ್ ಮಾಡೋಂಥದ್ದು, ಇನ್ನು ಉಗ್ರವಾದ ಪ್ರತಿಭಟನೆಗಳನ್ನ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಶಂಕರ್ಪುರ ಸುರೇಶ್, ದಲಿತ ಸಂಘಟನೆಗಳು.
ಅಂಬೇಡ್ಕರ್ ಅವರು ಈ ಪ್ರಪಂಚ ಕಂಡ ಅತ್ಯಂತ ಜ್ಞಾನಿಯವರು.
ಅವರು ಬರೆದ ಸಂವಿಧಾನ ಇವತ್ತು ಕೂಡ ಎಲ್ಲ ದೇಶದ ಸಂವಿಧಾನಗಳಿಗಿಂತ ದೊಡ್ಡ ಮಾದರಿಯ ಸಂವಿಧಾನ ಆಗಿರೋಂಥದ್ದು. ಈ ಸಂವಿಧಾನದ ಮುಖಾಂತರನೇ ಆಯ್ಕೆಯಾದಂತಹ, ಈ ಸಂವಿಧಾನದ ಅನುಭವಿಯಾದಂತಹ ಕೇಂದ್ರದ ಗೃಹ ಮಂತ್ರಿಯವರು ಅಂಬೇಡ್ಕರ್ ಅವರ ಜ್ಞಾನ ಮಾಡೋದ್ರ ಬದಲು ದೇವ್ರ ಜ್ಞಾನ ಮಾಡಿದರೆ ನಿಮಗೆ ಏಳು ಜನ್ಮದ ಪುಣ್ಯ ಬರೋದು ಅಂತ ಹೇಳ್ತಾರೆ. ಅಮಿತ್ ಶಾ ಅವರೇ, ಅಂಬೇಡ್ಕರ್ ಅವರ ಬಗ್ಗೆ ಮತ್ತು ಸಂವಿಧಾನದ ಬಗ್ಗೆ ನಿಮಗಿರುವ ಅಸಹಾಯಕ ಪರಿಸ್ಥಿತಿಯನ್ನು ಇದು ಎತ್ತು ತೋರಿಸ್ತಾ ಇರೋಂಥದ್ದು. ನಿಮಗೆ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ, ಅಂಬೇಡ್ಕರ್ ಅವರ ಬಗ್ಗೆ ಗೌರವ ಇಲ್ಲ ಅಂದರೆ ನೀವು ಆ ಹುದ್ದೆಯಲ್ಲಿ ಒಂದು ನಿಮಿಷ ಕೂಡ ಇರಬಾರ್ದು. ಮತ್ತು ಈ ಒಂದು ಸಂವಿಧಾನ ಇಲ್ಲ ಅಂದಿದ್ರೆ ನಮ್ಮ ಹೆಣ್ಮಕ್ಳು ಇವತ್ತು ಒಂದು ದೇಶದ ದೇಶದ ಪ್ರಧಾನಿ ಆಯ್ತಾ ಇದ್ದಾರೆ, ಬೇರೆ ದೇಶಕ್ಕೆ ಹೋಗಿ ಅಲ್ಲಿನ ರಾಜಕೀಯ ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ, ರಾಷ್ಟ್ರಪತಿ ಆಯ್ತಾ ಇದ್ದಾರೆ, ಬೇರೆ ಬೇರೆ ರಾಜ್ಯಗಳ ರಾಜ್ಯಗಳಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ, ಇವತ್ತು ಯಾವುದೇ ಒಂದು ಹುದ್ದೆಗೆ ಅರ್ಹರಾಗಿದ್ದಾರೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಶಿಕ್ಷಣದ ಹಕ್ಕನ್ನು ಪಡ್ಕೊಂಡಿದ್ದಾರೆ. ನೀವು ಅಸ್ಪೃಶ್ಯರಿಗೆ ಶಿಕ್ಷಣದ ಹಕ್ಕಿಲ್ಲದೆ ಹೋದಂಥ ದೇಶದಲ್ಲಿ ಶಿಕ್ಷಣ ಕೊಟ್ಟಂಥ ಪುಣ್ಯಾತ್ಮ ಅಂಬೇಡ್ಕರ್ ಅವರು. ಇಂಥವ್ರ ಬಗ್ಗೆ ನೀವು ಈ ರೀತಿ ಲಘುವಾಗಿ ಮಾಡಿರೋದನ್ನ ನಾವು ತೀವ್ರತರವಾಗಿ ಖಂಡಿಸ್ತೀವಿ. ಆ ಹುದ್ದೆಲಿರೋಕ್ಕೆ ನಿಮಗೆ ಈ ಒಂದು ಆ ಹುದ್ದೆಲಿದ್ದು ಇಂತಹ ನಿಮ್ಮ ಬೇಜವಾಬ್ದಾರಿಯ ಮಾತುಗಳನ್ನ ಈ ಭಾರತ ದೇಶದ ಪ್ರತಿಯೊಬ್ಬ ಸಂವಿಧಾನದ ಫಲಾನುಭವಿಯು ಖಂಡಿಸ್ಬೇಕಾಯ್ತದೆ, ಅದು ಆದ್ಯ ಕರ್ತವ್ಯ ಆಯ್ತದೆ. ಹಂಗಾಗಿ ನೀವು ಈ ಕೂಡಲೇ ರಾಜೀನಾಮೆನ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ವಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ.
ಯಾವನ ಹೊಡಿಲಿ ಇರ್ರಿ, ಬೇಕಾಗೈತೆ ಇದು.